ಹಾಯ್ ಹಾಯ್ ಮಾಡಿ.
Hi.
Okay, ಇವತ್ತಿನ ವಿಡಿಯೋ, ಇವತ್ತಿನ ವ್ಲಾಗಲ್ಲಿ ನಿಮಗೆ ತನುಷಿಗೆ ಒಂದು ಸರ್ಪ್ರೈಸ್ ಬಂದಿದೆ. ಅದೇನು ಸರ್ಪ್ರೈಸ್ ಅಂದರೆ, ಎಸ್, ಇಲ್ಲಿ ನೋಡಿ ಸರ್ಪ್ರೈಸ್, ತನುಷಿಗೆ ಬಂದ ಸರ್ಪ್ರೈಸ್. ಯಾರ ಕಡೆಯಿಂದ? ಜೀ ಕನ್ನಡ, ಜೀ ಕನ್ನಡ ಚಾಲೆಂಜ್ ಚಾನೆಲ್ನವರಿಂದ ತನುಷಿಗೆ ಒಂದು ಗಿಫ್ಟ್ ಬಂದಿ ಗಿಫ್ಟ್ ಬಂದಿದೆ. So happy?
Yes, ma'am.
Happy?
Yes, ma'am.
Yes mummy.
Yes, mummy.
<laughs> Okay, thank you Zee Kannada, ಇಂಥ ಒಂದು ವಂಡರ್ಫುಲ್ ಗಿಫ್ಟ್ ಕೊಟ್ಟಕ್ಕೆ. Thank you so much.
Yeah.
Tanushu, thank you ಹೇಳಿ. ಜೀ ಕನ್ Ji ಕನ್ನಡಕ್ಕೆ thank you ಹೇಳಿ.
Thank you. Thank you.
Are you happy?
Yes, ma'am.
ಅಲ್ಲನಾ, ಎಸ್ ಮಮ್ಮಿ ಹೇಳಿ.
Yes, mummy.
ಹ್ಞೂ
ದೊಡ್ಡದು ಸೆಟ್ ಮಾಡಿ.
ಹ್ಞೂ ದೊಡ್ಡ ಕ್ರಯಾನ್ಸ್, ಬಿಗ್ ಕ್ರಯಾನ್ಸ್.
ಸೆಟ್ ಮಾಡಿ. ಸೆಟ್ ಹಾಕಿದೆ.
ಒಂದು ಬುಕ್ ಸಹ ಉಂಟಲ್ಲ ನೋಡ. ಕಲರ್ ಹಾಕ್ಲಿಕ್ಕೆ
ಹಾಕಿತಿ ಈಗ ಇದಕ್ಕೆ.
ಹ್ಞೂ
ಹಾಕಿತಿ ಈಗ ಇದಕ್ಕೆ. ಹಾಕಿತಿ ಈಗ ಇದಕ್ಕೆ.
ಹ್ಞೂ
ಹಾಕ್ತೆ.
ಓಕೆ, ಈ mini vlog ಯಾರಿಗೆಲ್ಲ ಇಷ್ಟ ಆಯಿತು pls subscribe ಮಾಡಿ, ಶೇರ್ ಮಾಡಿ. ಹೇಳು ಮಚ್ಚಿನ, ಬಾಯ್ ಮಾಡಿ.
ಬಾಯ್.